ಹಾಗಾಗಿ
ಹಾಗಾದ್ರೆ ಚಕ್ರವರ್ತಿ ಪೀಠ ವಿಚಿತ್ರವೀರ್ಯನ ಎದುರಾಗಿ ಪ್ರತಿನಿಧಿಯಾಗಿ ಮತ್ತೊಬ್ಬ ಪರಾಕ್ರಮಿ ಸಿದ್ಧನಾಗುತ್ತಾನೆ ಎನ್ನುವ ಸಂದೇಹ ಬರುತ್ತದೆ ಅಂತ ಆದ್ರೆ ಚಂದ್ರವಂಶ ಅಷ್ಟು ಶಿಥಿಲತೆ ಹೊಂದಿತೆ?
ಖಂಡಿತ ಇಲ್ಲ, ಅದಕ್ಕೆ ಅವಕಾಶನೇ ಕೊಡಬಾರದು.
ಮತ್ತೆ ಆ ಸಂದೇಹ ಏಕೆ? ಅಲ್ಲ, ಅವಕಾಶ ಕೊಡೋದಕ್ಕೆ ನಿಮ್ಮಂತ ಒಬ್ಬ ಪ್ರಬಲ ವ್ಯಕ್ತಿ ಇರುತ್ತ ಮತ್ತೊಬ್ಬ ಸಿದ್ಧನಾಗುತ್ತಾನೆ ಎನ್ನುವಂತ ಯೋಚನೆ ಬರುವುದೇ ಒಂದು ರೀತಿಯಂತಹ ನಗೆಗೀಡಾಗುವ ವಿಚಾರ ಅಲ್ವೇ?
ಇದು ಅವನ ಉದ್ದೇಶ ಎಂಬುದಾಗಿ ನಾವು ಭಾವಿಸಿ
ರಾಜಕೀಯವಾದ ನೋಟ.
ನೋಟ. ಹಾಗಾಗಿ ನಾನೇ ಅಲ್ಲಿಯವರೆಗೆ ಬಂದು ಮೂವರು ಹೆಣ್ಣು ಮಕ್ಕಳನ್ನ ಕರೆ ತಂದೆ.
ರಾಜಕೀಯವಾಗಿ ತೀರ್ಮಾನ ಮಾಡುವುದಾದರೆ ನಮ್ಮ ಅಪ್ಪನನ್ನೇ ವಿಚಾರಿಸಬೇಕಾಗಿತ್ತು. ಬದಲಾಗಿ ಹೆಣ್ಣು ಮಕ್ಕಳಾದಂತ ನಮ್ಮ ಮೇಲೆ ಏನು ಅಧಿಕಾರ?
ಅಲ್ಲ, ಚಂದ್ರವಂಶಕ್ಕೆ ಕರೆ ಕೊಡಲು ನಿನ್ನ ಅಪ್ಪನಲ್ಲಿ ವಿಚಾರಿಸುವುದೆಂತದ್ದು?
ಅಲ್ಲಲ್ಲ, ರಾಜಕೀಯವಾದಂಥ ದೃಷ್ಟಿಕೋನ ಅಂತಾದರೆ ಅದನ್ನು ಏರ್ಪಡಿಸಿದ ನಿಮ್ಮ ಅರಸು ಮಕ್ಕಳನ್ನು ನೀವು ನಿಯಂತ್ರಿಸುವುದು. ಯಾಕಂದ್ರೆ ನಮ್ಮ ಒಕ್ಕಲಲ್ಲಿದ್ದಂತಹ ನಮ್ಮ ಹುಡುಗರು ನಮಗಾಗದೇ ಇದ್ದವರ ಮನೆ ಅಂಗಳದಲ್ಲಿ ಹೋಗಿ ಕೀಟಲೆ ಮಾಡ್ತಾರಂತಾದ್ರೆ ಅಲ್ಲಿ ಮೊದಲು ಹೋಗಿ ನಿಯಂತ್ರಿಸಬೇಕಾದದ್ದು ಯಾರನ್ನು? ನಮ್ಮ ಒಕ್ಕಲಲ್ಲಿದ್ದವರನ್ನು, ಆ ಮನೆಯವರನ್ನಲ್ಲ. ಯಾಕೆ ಕರೆದಿರಿ ಅಂತ ಹೇಳುವುದಲ್ಲ, ನಮ್ಮ ಒಕ್ಕಲವರು ಯಾಕೆ ಹೋದ್ರ ಅಂತ ಕೇಳಬೇಕಾಗುತ್ತದೆ.
ಹಾಗಲ್ಲ, ನಾನು ಪ್ರತಾಪಸೇನಲ್ಲಿ ಕೇಳುವುದಲ್ಲ, ಅವ ಬಂದು ಕೇಳಬೇಕು.
ಮತ್ತೆ ಅಲ್ಲ, ನಮ್ಮಪ್ಪ ಕೇಳುವ ವಿಚಾರ ಅಲ್ಲ, ನಮ್ಮಪ್ಪ ನಿಮಗೆ ಹೇಳಿಕೆಯನ್ನು ಕೊಡ್ಲಿಲ್ಲ, ಹಸ್ತಿನಾವತಿಯ ಚಂದ್ರವಂಶಕ್ಕೆ ಕೊಡ್ಲಿಲ್ಲ ಅಂತ ಆದ ಮೇಲೆ ಆಯ್ತು, ನೀವು ರಾಜಕಾರಣವಾಗಿ ಬಂದದನ್ನು ವಿಚಾರಿಸುತ್ತೀರಿ ಅಂತ ಆದ್ರೆ ನಮ್ಮ ಅಪ್ಪನಲ್ವ ಶಿಕ್ಷಾರ್ಹ ವ್ಯಕ್ತಿ ಅಂತ ನಮ್ಮ ಅಪ್ಪ ಅಲ್ಲ, ಅರಸು ಮನೆತನಕ್ಕೆ ಹೇಳಿಕೆ ಇಲ್ಲ, ನಮ್ಮ ಯಜಮಾನರಿಗೆ ಹೇಳಿಕೆ ಇಲ್ಲ ಅಂತ ಆದ ಮೇಲೆ ನಾವು ಹೋಗುವುದಲ್ಲ ಅಂತ ನಿಮ್ಮ ಒಕ್ಕಲವರು ಕುಳಿತುಕೊಳ್ಬೇಕು, ನಿಮ್ಮ ಸಾಮಂತನವರು ಕುಳಿತುಕೊಳ್ಬೇಕು.
ಹೌದು.
ಹೆಣ್ಣು ಮಕ್ಕಳಾದ ನಮ್ಮ ಮೇಲೆ ಏನು ಅಧಿಕಾರ?
ಅಧಿಕಾರ ಅಂದ್ರೆ ಏನ್ ಮಾಡಿದೆ ನಾನು?
ಶಿವರಥ ಹೇಳಿದಿರಲ್ಲ.
ಈಗ ರಥ ಹೇಳಿದ್ ಮಾತ್ರ ಅಲ್ಲ, ನಾನು ತಂದದ್ದು ರಾಕ್ಷಸಿ ಪದ್ಧತಿ. ಅಂತಹ ತಂದ ನಾನು ಯಾರಿಗೂ ಕೊಟ್ಟು ಮದುವೆ ಮಾಡಬಹುದು.
ರಾಕ್ಷಸಿ ಪದ್ಧತಿಯಲ್ಲಿ ಹಾಗಿಲ್ವಲ್ಲ ಆಚಾರ್ಯರೇ?
ಏನಿಲ್ಲ,
ರಾಕ್ಷಸ ಪದ್ಧತಿಯಲ್ಲಿ ತಾನು ಅಪಹರಿಸಿರುವಂತ ಹೆಣ್ಣನ್ನು ತಾನೇ ಸ್ವಯಂ ಮದುವೆಯಾಗಬೇಕೆ ಹೊರತು ಮತ್ತೊಬ್ಬರಿಗೆ ಕೊಡುವ ಕ್ರಮ ಇಲ್ಲ.
ಅದು ಯಾವಾಗ ಬರ್ತದೆ ಗೊತ್ತಾ?
ಯಾವಾಗ?
ಕರೆಕೊಂಡೊಯ್ದ ಹೆಣ್ಣು ಮಕ್ಕಳನ್ನ ನಾನು ಮದುವೆ ಆಗ್ತೇನೆ ಎಂದು ಘೋಷಿಸಿದ್ರೆ ಹಾಗೆ ಮಾಡಬೇಕಾದ ಅವಶ್ಯಕತೆ ಉಂಟು.
ಅಲ್ವೇ ಅಲ್ಲ, ಒಂದು ಸ್ವಯಂವರಕ್ಕಿಟ್ಟಂತ ಅಥವಾ ಮದುವೆ ಮಂಟಪದಲ್ಲಿದ್ದಂತ ಹೆಣ್ಣನ್ನು ಅಪಹರಿಸುತ್ತಾನೆ ಕ್ಷತ್ರಿಯ ರಾಕ್ಷಸ, ಆಸುರ, ಪೈಶಾಚ ಎನ್ನುವಂತ ಮೂರು ವಿಧಿಗಳು ಕ್ಷತ್ರಿಯರಿಗೆ ಅನುಕೂಲವಾದದ್ದೇ ಹೌದು. ಆಸುರಿ ಪದ್ಧತಿ ಅಂತಂದ್ರೆ ಏನು ಹೇಳುವುದಕ್ಕಿಲ್ಲ, ತಾನು ಇಷ್ಟ ಬಂದ ಹಾಗೆ ಮಾಡಬಹುದು. ರಾಕ್ಷಸ ಪದ್ಧತಿಯಲ್ಲಿ ಅಪಹರಿಸಿದ ವ್ಯಕ್ತಿಯೇ ಮದುವೆಯಾಗತಕ್ಕದ್ದು, ಅದು ವಿಧಿ, ಅದು ಶಾಸ್ತ್ರವೇ ಹಾಗೆ.
ಖಂಡಿತ ಹಾಗಲ್ಲ. ಯಾಕೆ?
ಯಾಕಲ್ಲ ಆಚಾರ್ಯರ ನೀವು ಅಲ್ಲ ಹೇಳಿದ್ರೆ ನಾನು ಆಕ್ಷೇಪಿಸುವುದಿಲ್ಲ.
ಛೇ, ಅವಳು ಬೊಬ್ಬಿಡುತ್ತಿರ್ಲಿ, ಕ್ರೋಧ ವ್ಯಕ್ತಪಡಿಸಲಿ, ಆ ವೇಳೆಯಲ್ಲಿ ತಂದ ಅವನೇ ಮದುವೆ ಆಗ್ಬೇಕು ಅಂತಿಲ್ಲ.
ಅದು ನೀವು ಹೇಳುತ್ತಾ ಇರುವಂತದ್ದು ಪೈಶಾಚ ಪದ್ಧತಿಯಲ್ಲಿ ಬರ್ತದೆ ಅಥವಾ ಆಸುರಿ ಪದ್ಧತಿಯಲ್ಲಿ ಬರ್ತದೆ. ಆಸುರಿ ಪದ್ಧತಿಯಲ್ಲಿ ಅಂದ್ರೆ ಕನ್ಯೆಯಾದವಳು ಅಳುತ್ತಿದ್ದರೂ ತರಬಹುದು.
ಕ್ಷತ್ರಿಯ ನೀವು ಹೇಳ್ತಿರುವಂತಹ ರಾಕ್ಷಸ ಪದ್ಧತಿಯಲ್ಲಿ ತನ್ನ ಪರಾಕ್ರಮವನ್ನು ತೋರಿಸಿ ತರುವಂಥದ್ದು ವ್ಯತ್ಯಾಸ ಸ್ವಲ್ಪ ಇರುವಂತ ನಿಮಗೆ ಗೊತ್ತಿದೆ ಆಚಾರ್ಯರೇ, ನಾನು ನಿಮ್ಮನ್ನು ಹೇಳ್ತಾ ಇರುವಂಥದ್ದಲ್ಲ. ಹಾಗಾದ್ರೆ ನೀವು ತಂದಂತ ರಾಕ್ಷಸ ಪದ್ಧತಿ ಅಂತಾದರೆ ನೀವೇ ವಿವಾಹವಾಗಬೇಕು, ಆಸುರಿ ಪದ್ಧತಿ ಅಂತಾದರೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು.
ಹ್ಮ್ ಹ್ಮ್ ನಾನು ಮದುವೆಯಾಗುವುದಕ್ಕಾಗುವುದಿಲ್ಲ.
ಅಲ್ಲ, ನಾವು ಆಗ್ಲೇಬೇಕು ಅಂತ ಹಠ ಅಲ್ಲ.
ಅಲ್ಲಲ್ಲ, ಆಗದೇ ಇರುವುದಕ್ಕೆ ಕಾರಣವೂ ಬೇರೆ ಇದೆ.
ಅಲ್ಲ, ನೀವು ಆ ಪದ್ಧತಿ ಹೇಳ್ತಾ ಕೇಳಿದ್ದು ನಾನು.
ದೇವವ್ರತನಾದ ನಾನು ಭೀಷ್ಮನಾದ ಕತೆ ಗೊತ್ತುಂಟೋ ಇಲ್ಲವೋ?
ಏನದು?
ಒಂದೊಂದು ದಿವಸ ಭಾರ್ಗವರಲ್ಲಿ ಅಧ್ಯಯನ ಮುಗಿಸಿ ನಾನು ಹಸ್ತಿನಿಗೆ ಬಂದಾಗ ತಂದೆಯವರು ಶೋಕಾಗಾರದಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಅವರ ಅಂತರಂಗವನ್ನು ತಿಳಿದು ನಾನು ಕಾಳಿಂದಿ ನದಿಯ ತೀರಕ್ಕೆ ಹೋಗಿ ಸತ್ಯವತಿ ದೇವಿಯವರನ್ನ ಕರೆತರುವಾಗ ಪ್ರತಿಜ್ಞೆ ಮಾಡಬೇಕಾದ ಅವಶ್ಯಕತೆ ಬಂತು.
ಹ್ಮ್ ಹ್ಮ್ ಏನದು?
ಲೋಕದ ಎಲ್ಲಾ ಹೆಣ್ಣು ಮಕ್ಕಳು ನನಗೆ ತಾಯಿಗೆ ಸಮಾನ, ನಾನು ಬ್ರಹ್ಮಚರ್ಯ ವ್ರತವನ್ನು ಪಾಲಿಸುತ್ತೇನೆ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಮದುವೆ ಆಗ್ಲಿಕ್ಕೆ ಆಗುವುದಿಲ್ಲ. ಈಗ ನನ್ನ ತಮ್ಮನನ್ನ ಮದುವೆ ಆಗ್ಲಿಕ್ಕೆ ನಿನಗಿರುವ ತೊಂದರೆ ಏನು?
ಸ್ವಾಮಿ, ನೀವು ಮದುವೆಯಾಗುವರಲ್ಲ ಎನ್ನುವುದು ನಮಗೆ ಸ್ಪಷ್ಟವಾಗಿ ಗೊತ್ತಿದೆ.
ಹ್ಮ್
ಕಾಶಿಯಂತ ಗುರುಕುಲದಲ್ಲಿ ಅಭ್ಯಾಸ ಮಾಡಿದ ನಾನು ಚಂದ್ರವಂಶೀಯರ ಚರಿತ್ರೆಗಳನ್ನು ಕೇಳದೇ ಇದ್ದವಳೇನೂ ಅಲ್ಲ.
ಹ್ಮ್
ಅದರಲ್ಲಿ ವರ್ತಮಾನ ಕಾಲದಲ್ಲಿ ನಿಮ್ಮಂತ ಒಬ್ಬ ಪ್ರಭಾವಿಯಾದಂತಹ ವ್ಯಕ್ತಿ ಆಸೇತು ಹಿಮಾಚಲದ ಪರ್ಯಂತರವಾಗಿ ನಿಮ್ಮ ಅಂತ ಕೀರ್ತಿಯ ಯಶೋಗಾಥೆ ಎನ್ನುವಂಥದ್ದು ತುಂಬಿಕೊಂಡಿದೆ.
ಹ್ಮ್
ಅಂತಿರುವಾಗ ನನಗೆ ತಿಳಿಯದೇ ಇರುವಂತಹ ವಿಚಾರವೇ ಹೇಳಿ, ನೀವು ಮದುವೆಯಾಗುವರಲ್ಲ ಅಂತ ಗೊತ್ತಿದ್ದರೂ ರಥವೇರಿ ಬಂದ ಕಾರಣ ಏನು ಗೊತ್ತೇ?
ಹ್ಮ್ ಏನು?
ಇಲ್ಲಿಂದ ಮುಂದುವರಿಯುವುದಕ್ಕಾಗಿ ಕಾರಣ ಇದೆ.
ಎಲ್ಲಿಗೆ?
ಕರುಣಾನಿಧಿಯ ಅವತರಿಸು ಆ ಕರುಣಾನಿಧಿಯ ಅವತರಿಸು ಸರ್ವಜ್ಞ ನೀನು.
ಹೌದು ಸ್ವಾಮಿಯೇ.
ಚರಣ ಚಿತ್ತಂಗಳು ಗೈಯೋ ಪ್ರಾರ್ಥಿಪೆನು.
ಚರಣ
ಚಿತ್ತಂಗಳು ಗೈಯೋ ಪ್ರಾರ್ಥಿಪೆನು. ಆ ಧರಣಿಪತಿ ಸಾಲ್ವನೊಳು ಪೂರ್ವದಲ್ಲಿ ನಾನು, ಧರಣಿಪತಿ ಸಾಲ್ವನೊಳು ಪೂರ್ವದಲ್ಲಿ ನಾನು, ಪೂರ್ವದಲ್ಲಿ ನಾನು, ಪೂರ್ವದಲ್ಲಿ ನಾನು. ಭರಿತ ಮನ ಬಿಟ್ಟವನ ಮೆಚ್ಚಿ ಒಲಿದೆಯನು, ಭರಿತ ಮನ ಬಿಟ್ಟವನ ಮೆಚ್ಚಿ ಒಲಿದೆಯನು, ಮೆಚ್ಚಿ ಒಲಿದೆಯನು, ಮೆಚ್ಚಿ ಒಲಿದೆಯನು.
ಕರುಣ ನಿಧಿಯವತರಿಸು ಸರ್ವಜ್ಞ ನೀನು.
ಆಚಾರ್ಯರೇ, ಹಾಗಾದ್ರೆ ಒಬ್ಬ ದಾರಿ ಹೊಳೆಯ ತೀರದಲ್ಲಿರುವಂತಹ ಬೆಸ್ತರವನ್ನು ನನ್ನ ಮಗಳನ್ನು ಮದುವೆ ಮಾಡಿಕೊಡಬೇಕು ಅಂತ ಆದ್ರೆ ಇಂತಹ ನಿಬಂಧನೆಗಳಿದೆ ಎನ್ನುವಂತಹ ಷರತ್ತನ್ನು ವಿಧಿಸಿದಾಗ ಹಾರ್ದಿಕವಾಗಿ ಅದನ್ನು ಸ್ವೀಕರಿಸಿ ಹಸ್ತಿನಾವತಿಯ ಸಿಂಹವಿಷ್ಟರವನ್ನು ದಾಶರಾಜ ಸಂತತಿಗೆ ಮೀಸಲಾಗಿ ಬಳುವಳಿಯಾಗಿ ಕೊಟ್ಟಿರಿ ಅಂತಾದ್ರೆ ಎಂತಹ ಕರುಣಾನಿಧಿಗಳೆನ್ನುವುದು ಸ್ಪಷ್ಟವಾಗುತ್ತದೆ.
ಹ್ಮ್ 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 ಹೌದು. ಹ್ಮ್
ಅಧಿಕಾರದ ಬಲದಿಂದಲಾಗಿ ಅವನನ್ನು ನಿಯಂತ್ರಿಸಬಹುದಾಗಿತ್ತು.
ಖಂಡಿತ.
ಆದರೆ ಅದನ್ನು ಮಾಡಗೊಡದೆ ಕೇವಲ ತಂದೆಗೆ ತಕ್ಕಂತ ಹೆಂಡತಿ ಬೇಕು ಎನ್ನುವ ಕಾರಣಕ್ಕೋಸ್ಕರವಾಗಿ ನಿಮ್ಮನ್ನೇ ನೀವು ತೆತ್ತುಕೊಂಡಿದ್ದೀರಿ.
ಹ್ಮ್
ಆ ಕರುಣೆ ನಿಮ್ಮಲ್ಲಿದೆ. ಯಾಕಾಗಿ ಮದುವೆಯಾಗಿ ದಾಂಪತ್ಯವನ್ನು ನಡೆಸುವುದು ಅಂತ ಹೇಳಿದರೆ ಅದು ಬಹುದೊಡ್ಡಂತಹ ಪುಣ್ಯ ಕಾರ್ಯ ಎನ್ನುವುದನ್ನು ತಾವೂ ತಿಳಿದಿದ್ದೀರಿ.
ಹ್ಮ್ ಹ್ಮ್
ಕೇವಲ ತಂದೆಗೊಂದು ಹೆಣ್ಣು ಬೇಕು ಅಂತಾಗಿದ್ದರೆ ದಾಶರಾಜನನ್ನು ಬಂಧಿಸಿ ಇವಳನ್ನು ಎಳೆತರಬಹುದಾಗಿತ್ತು.
ಹೌದು.
ಹಾಗಾದ್ರೆ ಮನಮನ ಕೂಡಿ ಅವರು ವಿವಾಹವಾಗಬೇಕು ಎನ್ನುವಂಥದ್ದನ್ನು ತಾವು ಸ್ವಾಗತಿಸುತ್ತೀರಿ ಅಂತಾದರೆ ನಾನು ಮನಸ್ಸು ಮನಸ್ಸು ಕೂಡಿದವನ ವಿಚಾರವನ್ನೇ ಪ್ರಸ್ತಾಪಿಸುತ್ತೇನೆ.
ಹೌದು. ಹ್ಮ್ ಏನದು?
ಸ್ವಯಂವರದ ಮುನ್ನಾ ದಿನ ನಮ್ಮಲ್ಲಿಗೆ ಸೌಭಾವನಿ ಪತಿಯಾದ ಸಾಲುವ ಭೂಪತಿಯು ಬಂದಿದ್ದ.
ಹಾ ಹಾ.
ಆತನನ್ನು ಉಪವನದಲ್ಲಿ ನಾನು ಸಂಧಿಸಿದ್ದೆ. ಕಣ್ಣುಗಳು ಕಣ್ಣುಗಳ ಜೊತೆಯಾಯಿತು, ಹೃದಯವು ಬೆರೆಯಿತು.
ಹ್ಮ್
ಮಾತ್ರವೇ ಅಲ್ಲ, ಅನುರಾಗ ಪರವಶರಾಗಿ ನಾವಿಬ್ಬರು ವಚನಬದ್ಧರಾಗಿದ್ದೇವೆ.
ಹಾ.
ನಿನ್ನನ್ನೇ ವಿವಾಹವಾಗುತ್ತೇನೆ ಎಂದು ನಾನು ಸಾಲ್ವನನ್ನು ಮನಸಾ ವರಿಸಿದ ಕಾರಣ ನಿಮ್ಮ ತಮ್ಮನನ್ನು ಮದುವೆಯಾಗುವಳು ನಾನಲ್ಲ.
ಹ್ಮ್
ನಿಮ್ಮಲ್ಲೇ ಕೇಳಿಕೊಳ್ಳುತ್ತಿದ್ದೇನೆ, ಮನ್ಮನದಲ್ಲಿ ಒಲಿದವನನ್ನು ಬಿಡುವುದಕ್ಕಾಗುತ್ತದೆಯೇ?
ಎಂದ ನುಡಿಯೋ ಕೇಳು ಗಾಂಗೇಯನ ಸುನಗುತ್ತ
ಸುಂದರಾಂಗಿಯೇ ನಿನ್ನ
ಮನದ ಸಂಕಲ್ಪ ಮೆನಗಂದು ತಿಳಿದಿರೆ ತರೆನೋ
ನಡೆದ ಕಾರ್ಯ.
ನಡೆದ ಕಾರ್ಯಕ್ಕೆ ಮುಂದೇನ ಮಾಳ್ಪುದೆ ನಾನು. ಆ ಆ
ರಾಜಕುಮಾರಿ, ಹಾಗಾದರೆ ಮದುವೆಯ ಮುನ್ನಾ ದಿನ ನೀನು ಅವನಿಗೆ ಮಾತು ಕೊಟ್ಟೆ.
ಆಚಾರ್ಯರೇ, ಹೌದು ಸ್ವಾಮಿ,
ಈ ವಿಷಯ ತಂದೆ ತಾಯಿಗಳಿಗೆ ಹೇಳಿದ್ದೇಯೋ?
ಅವಕಾಶ ಸಿಗ್ಲಿಲ್ಲ. ಹೇಳಬೇಕೋ ಹೇಳಬೇಕೇನಂತ ಯೋಚಿಸುತ್ತಾ ಇರುವಂತ ಹೊತ್ತಿನಲ್ಲಿ ಬೆಳಗಾಯಿತು.
ಬೇಡ, ನನಗಾದ್ರೂ ಎಷ್ಟು ದಿವಸದೊಳಗೆ ತಿಳಿಸಿದೀಯ?
ಅಲ್ಲಿ ತಿಳಿಸುವಂತ ಪ್ರಮೇಯವು ಕಾಶಿ ರಾಜಾಂಗಣದ ತಾವು ಸಿಟ್ಟುಗೊಂಡಿದ್ರಿ, ಇಲ್ಲಿ ನೀವು ಬಂದಿರುವುದೇ ಅಪರೂಪ.
ಹ್ಮ್ ಹಾಗಾಗಿ ಈಗ ಮನದೊಳು ಒಲಿದವನ ಬಿಡಬಹುದೇ?
ಬಿಡಬಹುದೇ?
ಬಿಡಬಹುದೋ ಕೂಡಬಹುದೋ ಅದು ಅವರವರಿಗೆ ಸಂಬಂಧಪಟ್ಟದ್ದು. ಆದ್ರೆ ಈ ಪ್ರೇಮ ಪ್ರಕರಣ ನನ್ನ ಹತ್ರ ಕೇಳಿದ್ರೆ ಏನು ಉತ್ತರ ಸಿಕ್ಕಿತು?
ಆಚಾರ್ಯರೇ, ಉಳಿದ ಬ್ರಹ್ಮಚರ್ಯ ವ್ರತ ಪಾಲಿಸುವವರ ಹತ್ರ ಹೋಗಿ ಪ್ರೀತಿ ಪ್ರೇಮದ ಬಗ್ಗೆ ಮಾತಾಡಲೇ ಕೂಡದು. ಆದರೆ ನಿಮ್ಮಲ್ಲಿ ಕೇಳುವುದು.
ಅಂದ್ರೆ ನಾ ತಪ್ಪಿದ್ದೇನೆ ಅಂದ.
ಅಯ್ಯೋ, ಖಂಡಿತ ಹಾಗಲ್ಲ ಹಾಗಲ್ಲ.
ಹ್ಮ್
ನಾನಿದು ಕೇಳಿದ ವಿಚಾರ.
ಹ್ಮ್
ಗುರುಕುಲದ ವಿದ್ಯಾರ್ಥಿ ಜೀವನ ಪೂರೈಸಿ ಅರಮನೆಯನ್ನು ತಾವು ಸೇರುತ್ತಿರುವಂತಹ ಹೊತ್ತಿನಲ್ಲಿ ನಿಮ್ಮ ತಂದೆಯವರು ಶೋಕಾಗಾರದಲ್ಲಿದ್ದರಂತೆ.
ಹ್ಮ್ ಹ್ಮ್
ನೀವು ಹೋಗಿ ವಿಚಾರಿಸಿದರಂತೆ.
ಹಾ
ಆ ಹೊತ್ತಿಗೆ ವ್ಯಾಕುಲದಿಂದ ಅವರಾಡಿದರಂತೆ, ಮಗನೇ ನಿನಗೊಬ್ಬ ತಮ್ಮನಿರುತ್ತಿದ್ದರೆ ಎಂದು.
ಹ್ಮ್ ಹ್ಮ್
ಅದನ್ನು ಕೇಳಿ ನೀವು ತೀರ್ಮಾನಕ್ಕೆ ಬಂದದ್ದು ಹೇಗೆ?
ಹ್ಮ್
ಬೇಕಾದದ್ದು ನನಗೆ ತಮ್ಮ ಅಲ್ಲ, ನನಗೊಬ್ಬಳು ಅಮ್ಮ ಬೇಕು ಎಂದು.
ಹ್ಮ್ ಹ್ಮ್
60 ಕಳೆದಿರುವಂತ ನಿಮ್ಮ ತಂದೆ ಆಡಿದ ಆ ಮಾತನ್ನ ಕೇಳಿ ಹಾಗೆ ಗ್ರಹಿಸುವುದಕ್ಕಾಗುತ್ತದೆ. ಈ ಪ್ರೀತಿ ಪ್ರೇಮಕ್ಕೊಂದು ಇತ್ಯರ್ಥ ಮಾಡಿಕೊಡ್ಲಿಕ್ಕೆ ಆಗುದಿಲ್ವಾ?
ಅಲ್ಲ, ಇದು ಇತ್ಯರ್ಥ ಮಾಡೋದು ಸ್ವಲ್ಪ ಕಷ್ಟ ಹೌದು.
ಯಾಕಾಗಿ?
ಯಾಕಂದ್ರೆ ಅಲ್ಲಿ ಯಾವ ಕಾಲಕ್ಕೂ ಸತ್ಯವತಿ ದೇವಿಯವರಿಗೆ ನನ್ನ ತಂದೆಯವರ ಮೇಲೆ ಗೌರವ ಇತ್ತು.
ಇತ್ತು.
ಇಲ್ಲ ಹಾಗಲ್ಲ, ತರುವಾಗ ನೀ ಹೇಳಲಿಲ್ಲ, ತಂದ ಮೇಗಿ ಹೇಳ್ತೀಯ.
ಹ್ಮ್ ಹ್ಮ್ ಏನು?
ಒಂದು ಕೆಲಸ ಮಾಡು, ನನಗಂತೂ ಏನು ಹೊಳೆಯುವುದಿಲ್ಲ, ಏನು ಮಾಡಬೇಕು ನೀ ಹೇಳು.
ಅಯ್ಯೋ ಆಚಾರ್ಯ ಅಂತ ನಿಮಗೆ ದಾರಿ ಕಾಣುತ್ತಿಲ್ವೇ?
ಖಂಡಿತ ಕಾಣು.
ನಾನದು ಸೂಚನೆಯನ್ನು ಕೊಡಲೇ ಆಚಾರ್ಯ?
ಹೇಳು ಹೇಳು.
ಚಂದಿರಾನ್ವಯ ದೀಪ ಕೇಳು ದಯದ್ಯೋ
ಚಂದಿರಾನ್ವಯ
ದೀಪ ಕೇಳು ದಯದ್ಯೋ
ದಯದ್ಯೋ
ಕೇಳು
ಚಂದಿರಾನ್ವಯ
ದೀಪ ಕೇಳು ದಯದ್ಯೋ ಸತ್ಯಸಂಧ ನೀವೆಂಬುದು ಅರಿತಿರ್ಪೆ
ಸತ್ಯಸಂಧ
ನೀವೆಂಬುದು
ಅರಿತೀರ್ಪೆ
ಅರಿತಿರ್ಪೆ
ಸತ್ಯಸಂಧ
ನೀವೆಂಬುದು
ಅರಿತೀರ್ಪೆ
ಅರಿತಿರ್ಪೆ ನೀವೆನ್ನ ಎಂದಿಗೈ ತಗಲೆನುತ ಮಾರ್ಗವ ನೋಡುತ್ತೀಗ
ಎಂದಿಗೈತಹಳೋ.
ಎನ್ನುತ್ತ ಮಾರ್ಗವ ನೋಡುತ್ತೀಯ, ಮಾರ್ಗವ ನೋಡುತ್ತೀಯ.